Hi friends, welcome back to our channel.
ಇವತ್ತಿನ ರೆಸಿಪಿ ಅಂತೂ ಒಂದು ಸೂಪರಾಗಿರುವಂತಹ ರೆಸಿಪಿ. ಆರು ತಿಂಗಳಿಟ್ಟರು ಸಹ ಕೆಡೋದಿಲ್ಲ. ಯಾವುದೇ ಸಾಂಬಾರು ಬೇಕಾಗಿಲ್ಲ, ಸೈಡ್ ಡಿಶ್ ಬೇಕಾಗಿಲ್ಲ, ಎಂಥ ಊಟ ಮಾಡೋಕ್ಕಾಗಲ್ಲ ಅಂದ್ರೂ ಸಹ ನಾವು ಒಂದು ತಟ್ಟೆ ಊಟ ಮಾಡ್ಬೋದು. ರೈಸು ಅಷ್ಟು ಚೆನ್ನಾಗಿರುತ್ತೆ. ಕಾಯಿ ಟೊಮೊಟೊ ಚಟ್ನಿ. ಸೊ ಇದು ಅನ್ನ, ಮುದ್ದೆ, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅರ್ಧ ಕೆ ಜಿ ಟೊಮೊಟೊವನ್ನು ತೊಗೊಂಡಿದ್ದೀನಿ. ಇದು ಹುಳಿ ಟೊಮೊಟೊ, ನೀವು ಹಾಪೋಲ್ ಟೊಮೊಟೊ ಬೇಕಾದರೂ ಸೇರಿಸ್ಕೊಳ್ಬೋದು. ಸೊ ಆದಷ್ಟು ಹುಳಿ ಟೊಮೊಟೊ ತೊಗೊಳ್ರಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದು ಬಟ್ಟೆಯಿಂದ ಒರೆಸ್ಕೊಂಡಿದ್ದೀನಿ. ಯಾವುದೇ ರೀತಿ ತೇವಾಂಶ ಇರಬಾರ್ದು, ಆ ರೀತಿ ಒರೆಸ್ಕೊಳ್ಬೇಕು. ಈ ಕಾಯಿ ಟೊಮೊಟೊದಲ್ಲಿ ಸ್ವಲ್ಪ ಹುಳು ಇರುತ್ತೆ, ಅದರಿಂದ ಸ್ವಲ್ಪ ಚೆನ್ನಾಗಿ ನೋಡಿ ಈ ರೀತಿ ಎರಡು ಪೀಸ್ ಮಾಡಿ ಫಸ್ಟು ನೋಡಿ ಆಮೇಲೆ ಕಟ್ ಮಾಡ್ಕೊಳ್ಳಿ. ನೋಡಿ, ಅರ್ಧ ಪೀಸಲ್ಲಿ ಒಂದು ಐದಾರು ಪೀಸ್ ಆದರೂ ಮಾಡ್ಕೊಳ್ಳಿ. ಟೊಮೊಟೊ ಚೆನ್ನಾಗಿ ಬೆಂದು ಅದು ನೀರು ಬಿಟ್ಟರೆ ನಮಗೆ ಆರು ತಿಂಗಳು ಅದು ಏನು ಸ್ಟೋರ್ ಮಾಡ್ತೀರಿ ಅವಾಗ ಕೆಡೋದಿಲ್ಲ. ಟೊಮೊಟೊ ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಈ ರೀತಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ಅರ್ಧ ಕೆ ಜಿ ಟೊಮೊಟೊ ಲೆಕ್ಕಕ್ಕೆ ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸೊ ಇದಕ್ಕೆ ನೋಡಿ, ನಾವು ಈ ಇದನ್ನು ಯಾವ ರೀತಿ ನಾವು ಫ್ರೈ ಮಾಡ್ಕೊಳ್ತೀವೋ ಆ ರೀತಿ ಚಟ್ನಿ ನಮಗೆ ಬಾಳಿಕೆ ಬರುತ್ತೆ. ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿಯನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸೊ ಈರುಳ್ಳಿಯಲ್ಲಿರೋ ಅಂತಹ ಆ ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು, ಆ ರೀತಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ಬಾಡಿಸ್ಕೊಂಡಿರೋಂತಹ ಈರುಳ್ಳಿಯನ್ನು ಸಪ್ರೇಟಾಗಿ ಇಟ್ಕೊಂಡು ಹಸಿಮೆಣಸಿಕಾಯಿ ಖಾರಕ್ಕೆ ಸ್ವಲ್ಪ ಒಂದು ಹತ್ತು ಹದಿನೈದೇ ಹಾಕಿದ್ದೀನಿ. ಯಾಕಂದರೆ ಆರು ತಿಂಗಳಿರ್ಬೇಕಲ್ವಾ, ಸ್ವಲ್ಪ ಖಾರ ಕಮ್ಮಿ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪ ಖಾರ ನೋಡ್ಕೊಂಡು ಮುಂದಾಗೆ ಹಾಕ್ಕೊಳ್ಳಿ. ಅದಕ್ಕೂ ಸಹ ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡು ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಟೊಮೊಟೊನೂ ಅಷ್ಟೇ, ಈರುಳ್ಳಿ ಇವೆಲ್ಲನೂ ಅಷ್ಟೇ. ಸೊ ನಾವು ಯಾವ ರೀತಿ ಫ್ರೈ ಮಾಡ್ಕೊಳ್ತೀವೋ ಆ ರೀತಿ ಚಟ್ನಿ ನಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನೋಡಿ, ಹಸಿಮೆಣಸಿಕಾಯಿ ಕಲರ್ ಚೇಂಜ್ ಆಗ್ತಾ ಇದೆ ಅಲ್ವಾ, ನಿಮಗೆ ನಿಮಗೆ ಕಾಣಿಸ್ತಾ ಇದೆ. ಸೇಮ್ ಈ ರೀತಿ ಬಾಡಿಸ್ಕೊಳ್ಳಿ. ಅದನ್ನು ಸಹ ನೋಡಿ ಈ ರೀತಿ ಒಂಥರ ನಾವು ಫ್ರೈ ಪ್ಯಾನಲ್ಲಿ ಚೆನ್ನಾಗಿ ಯಾವ ರೀತಿ ಬಾಡಿಸ್ಕೊತೀರೋ ಆ ರೀತಿ ಚೆನ್ನಾಗಿರುತ್ತೆ. ಚಟ್ನಿ ಮಾತ್ರ ತುಂಬ ರುಚಿಯಾಗಿರುತ್ತೆ. ಬೆಳ್ಳುಳ್ಳಿ ಒಂದು ಆರೇಳು ಎಳಸಲಾಗಷ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇನ್ನೂ ಜಾಸ್ತಿ ತಿನ್ನೋರು ಇನ್ನೂ ಸ್ವಲ್ಪ ಬೇಕಾದರೆ ನೀವು ಸೇರಿಸ್ಕೊಳ್ಳಿ, ಪರವಾಗಿಲ್ಲ, ಇಷ್ಟೇ ಕ್ವಾಂಟಿಟಿ ಅನ್ನೋದೇನಿಲ್ಲ. ಬೆಳ್ಳುಳ್ಳಿ ಚೆನ್ನಾಗಿರುತ್ತೆ ಹಾಕಿದಷ್ಟು. ಸೊ ಈಗ ಹಾಕ್ಕೊಂಡು ಅದನ್ನು ಸಪ್ರೇಟಾಗಿ ತೆಗೆದು ಟೊಮೊಟೊವನ್ನು ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನು ಈರುಳ್ಳಿ ಫ್ರೈ ಮಾಡ್ಕೊಂಡಿರೋಂತಹ ಪ್ಯಾನ್ಗೆ ಟೊಮೊಟೊ ಸೇರಿಸಿ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಚಟ್ನಿಗಳಿಗೆ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಈಗ ನೋಡಿ, ಒಂದೊಂದು ಸಾರಿ ಟೊಮೊಟೊ ತಳ ಹತ್ಬಿಡುತ್ತೆ. ಒಂದು ಸಾರಿ ಒಂದು ಅರ್ಧ ಭಾಗ ಬೆಂದ ಮೇಲೆ ಈ ರೀತಿ ಮಿಕ್ಸ್ ಮಾಡಿಕೊಡಿ. ನಾವು ನೀರ ಸಾರಿ ನೀರಂತೂ ಸೇರಿಸಲೇಬಾರ್ದು ಟೊಮೊಟೊಗೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಾನು ಬರೀ ಉಪ್ಪು ಹಾಕಿದ್ದು ನೀವೇ ನೋಡಿದ್ರಲ್ವ, ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ ಕಲ್ಲುಪ್ಪು ಹಾಕಿದ್ದು ಅಷ್ಟೇ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ. ನೀರಂತೂ ಯಾವುದೇ ಕಾರಣಕ್ಕೂ ಸೇರಿಸ್ಬೇಡಿ ಟೊಮೊಟೊಕ್ಕೆ. ಸೊ ಈಗ ನೋಡಿ ಬೇಯ್ತಾ ಇದೆ. ಇನ್ನೊಂದು ಎರಡು ನಿಮಿಷ ಹಾಗೆ ಲಿಡ್ ಮುಚ್ಚಿ ಬಿಟ್ಬಿಡೋಣ, ಟೊಮೊಟೊ ಚೆನ್ನಾಗಿ ಮೆತ್ತಗಾಗಲಿ. ನೋಡಿ ಈಗ ಚೆನ್ನಾಗಿ ಟೊಮೊಟೊ ಮೆತ್ತಗಾಗಿದೆ. ಅರಿಶಿನ ಪುಡಿ ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಾರಿ ಟೊಮೊಟೊ ಜೊತೆ ಈ ರೀತಿ ಮಿಕ್ಸ್ ಮಾಡಿ ಕೊಡೋಣ. ಮಿಕ್ಸ್ ಮಾಡಿದ ನಂತರ ನೋಡಿ ಈ ರೀತಿ ಟೊಮೊಟೊವನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಯಾವ ರೀತಿ ಬೆಂದಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ, ಅರ್ಧ ಭಾಗ ಕಮ್ಮಿ ಆಗಿದೆ ಟೊಮೊಟೊ. ಆ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ಬಿಸಿ ಕಮ್ಮಿ ಆಗಲಿಕ್ಕೆ ಬಿಟ್ಬಿಡೋಣ. ಒಂದು ಅರ್ಧ ಗಂಟೆನೇ ಬಿಟ್ಬಿಡೋಣ, ಬಿಸಿ ಚೆನ್ನಾಗಿ ಕಮ್ಮಿ ಆಗಬೇಕು. ಆಮೇಲೆ ರುಬ್ಕೊಳ್ಳೋಣ ಟೊಮೊಟೊವನ್ನು. ಈ ಸೈಡ್ಗೆ ಇಟ್ಬಿಟ್ಟು ನೋಡಿ, ನಮಗೆ ಇದೇ ಮೇಯ್ನ್ ನಮಗೆ ಚಟ್ನಿಯಲ್ಲಿ ಟೇಸ್ಟ್ ಕೊಡೋದು. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಅದಕ್ಕೇನು ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡ್ರಿ, ಡ್ರೈ ರೋಸ್ಟ್ ಡ್ರೈ ರೋಸ್ಟನ್ನು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಆ ಜೀರಿಗೆ ಏನೈತೆ ಅದು ಸಿಡಿಬೇಕು, ಆ ರೀತಿ ಡ್ರೈ ರೋಸ್ಟ್ ಮಾಡಿಕೊಂಡು ಒಂದು ಇಪ್ಪತ್ತು ಮೂವತ್ತು ಕಾಳಾಗಷ್ಟು ಮೆಂತ್ಯ ಕಾಳು ಒಂದು ಕಾಲು ಟೀ ಸ್ಪೂನ್ ಲೆಕ್ಕದಲ್ಲಿ ನೀವು ಸೇರಿಸ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, ಇದಿಷ್ಟನ್ನು ಹಾಕ್ಬಿಟ್ಟು ಇದು ಸಹ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ, ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಈಗ ಸಾಸಿವೆನೂ ಸಹ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿದೆ ನೋಡಿ. ಜೀರಿಗೆ, ಸಾಸಿವೆ, ಮೆಂತ್ಯ ಈ ರೋಸ್ಟ್ ಆಗಿರೋದನ್ನು ಒಂದು ಕಪ್ಗೆ ಹಾಕ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಟೊಮೊಟೊನೂ ಸಹ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಈಗ ನೀವು ಮಿಕ್ಸಿ ಜಾರು ತ್ಯಾವ ಇಲ್ಲದೆ ಇರೋ ಥರ ನೋಡಿಕೊಂಡು ರುಬ್ಕೊಳ್ಳಿ. ರುಬ್ಬುವಾಗೂ ಅಷ್ಟೇ ನೀರನ್ನು ನೀರಂತೂ ಒಂದು ಡ್ರಾಫ್ ಎಲ್ಲಿ ಸೇರಿಸ್ಲಿಕ್ಕೆ ಹೋಗಬೇಡಿ. ನಾನು ಎಲ್ಲಿ ನೀರನ್ನು ಹಾಕ್ಕೊಳ್ಳೇ ಇಲ್ಲ, ಟೊಮೊಟೊ ಬೇಕು ಉಪ್ಪು ಹಾಕ್ಕೊಂಡೆ ಅದರಲ್ಲೇ ಬೆಂದ್ಕೊಂತು. ಸೊ ಈಗ ಟೊಮೊಟೊ ಹಾಕ್ಬಿಟ್ಟು ಹುರಿದಿರೋ ಅಂತಹ ಜೀರಿಗೆ, ಮೆಣಸು, ಮೆಂತ್ಯ ಇದಿಷ್ಟನ್ನು ಸೇರಿಸ್ಕೊಂಡು ಈರುಳ್ಳಿ ಮತ್ತು ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ ಇದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ ಯಾವ ರೀತಿ ಬಾಡಿಸ್ಕೊಂಡಿದ್ದೀನಿ ಅನ್ನೋದು ನಿಮ್ಗೆ ಇಲ್ಲೇ ಗೊತ್ತಾಗ್ತಾ ಇದೆ. ಈ ರೀತಿ ಬಾಡಿಸ್ಕೊಳ್ಳಿ.
ಈಗ ಲಿಡ್ಡನ್ನು ಮುಚ್ಚಿಬಿಟ್ಟು ಆ ಟೊಮೊಟೊದಲ್ಲಿ ಇರುವಂತಹ ನೀರಿನ ಅಂಶದಲ್ಲೇ ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಚಟ್ನಿ. ದಯವಿಟ್ಟು ನೀರನ್ನು ಹಾಕ್ಕೊಳ್ಬೇಡಿ. ನೋಡಿ, ಈ ರೀತಿ ನುಣ್ಣಗೆ ಚಟ್ನಿ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗುತ್ತೆ. ಒಂದು ಬಾಟ್ಲಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ, ಆರು ತಿಂಗಳೆಲ್ಲ ಒಂದು ವರ್ಷನೇ ಬರುತ್ತೆ. ನೀವು ತಿನ್ನಬೇಕಾದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಫ್ರೆಶ್ ಆಗಬೇಕಾದ್ರೆ ಸ್ವಲ್ಪ ಎಣ್ಣೆಯನ್ನು ಒಗ್ಗರಣೆ ಮಾಡಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಅನ್ನದ ಜೊತೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇಡ್ಲಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಸೊ ಆರು ತಿಂಗಳೆಲ್ಲ ನಿಮಗೆ ವರ್ಷ ಬೇಕಾದರೂ ಬರುತ್ತೆ ಅಂತ ಹೇಳಿದ್ನಲ್ವ, ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಈ ರೆಸಿಪಿ ಯಾವ ರೀತಿ ಇತ್ತು ಅಂತ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.